ನಾಳೆ ನಡೆಯುವಂತಹ ಯುವ ಕಾಂಗ್ರೆಸ್ ಸಮಾವೇಶಕ್ಕೆ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಯಾವ್ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಳ್ತೀರಾ? ಯಾರ್ಯಾರೆಲ್ಲ ಗೆಸ್ಟ್ಗಳು ಬರ್ಬೋದು ಸರ್?
ಇಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೊಸದಾಗಿ ಯೂತ್ ಕಾಂಗ್ರೆಸ್ ಅಸ್ತಿತ್ವಕ್ಕೆ ಬಂದಿದೆ. ರಾಜ್ಯ ಅಧ್ಯಕ್ಷರಾಗಿ ಮಂಜುನಾಥ್ ಗೌಡರು ಅಂತ ಆಯ್ಕೆ ಆಗಿದ್ದಾರೆ. ಇವತ್ತು ರಾಜ್ಯಾದ್ಯಂತ ಹೊಸದಾಗಿ ಬಂದಂಥ ಯೂತ್ ಕಾಂಗ್ರೆಸ್ ಒಂದು ಸಮಾವೇಶಗಳನ್ನ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಅಧ್ಯಕ್ಷರಾದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಯೂತ್ ಕಾಂಗ್ರೆಸ್ಸಿನ ಪದಾಧಿಕಾರಿಗಳಿಗೆ ಒಂದು ಆದೇಶ ಮಾಡಿದ್ದಾರೆ. ಅದರ ಪ್ರಕಾರ ಇವತ್ತು ತಾಲೂಕುವಾರು ಜಿಲ್ಲಾವಾರು ಎಲ್ಲ ಕಾರ್ಯಕ್ರಮ ನಡೀತದೆ. ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲೂ ಕೂಡ ಮಾಲೂರು ತಾಲೂಕಲ್ಲಿ ಒಂದು ಸಮಾವೇಶವನ್ನ ಮಾಲೂರನ್ನ ಆಯ್ಕೆ ಮಾಡಿಕೊಂಡು ನಾಳೆ ಕಾರ್ಯಕ್ರಮ ಇದೆ. ಕೆಲವು ರಾಜ್ಯ ನಾಯಕರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆದರೆ ಉದ್ದೇಶ ಏನಂದ್ರೆ ಯುವಕರನ್ನ ಅತಿ ಹೆಚ್ಚಿಗೆ ರಾಜಕೀಯದಲ್ಲಿ ತರಬೇಕು ಅನ್ನೋ ಉದ್ದೇಶ ಕಾಂಗ್ರೆಸ್ಸಿನ ಒಂದು ಆ ಇದಿರೋದು, ಯುವಕರನ್ನ ಮುಂದೆ ತರಬೇಕು ಅನ್ನೋ ಉದ್ದೇಶ ಇದೆ. ಅದರಿಂದ ಯೂತ್ ಕಾಂಗ್ರೆಸ್ಗೆ ಅತಿ ಹೆಚ್ಚಿನ ಜವಾಬ್ದಾರಿ ಕೂಡ ಕೊಟ್ಟಿದ್ದಾರೆ. ಯೂತ್ ಕಾಂಗ್ರೆಸ್ ಪ್ರತಿ ಬೂತ್ ವಾರ ಹೋಗ್ಬೇಕು, ಬೂತ್ ವಾರ ಹೋಗಿ ಪಕ್ಷವನ್ನ ಕಟ್ಟಬೇಕು, ಯುವಕರನ್ನು ಹೆಚ್ಚಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೀಬೇಕು, ಇದೆಲ್ಲ ಕೂಡ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಯೂತ್ ಕಾಂಗ್ರೆಸ್ ಸಮಾವೇಶ ಮಾಡೋದು, ಸಮಾವೇಶಕ್ಕೆ ತೃಪ್ತಿ ಪಡೋದಲ್ಲ, ಬೂತ್ವಾರು ಯುವಕರನ್ನ ಕೂರಿಸ್ಕೊಂಡು ಬೂತ್ವಾರು ಯುವಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂತ ಕೆಲಸ ಮಾಡಬೇಕು. ಆ ಜೊತೆಗೆ ವಿಶೇಷವಾಗಿ ಒಂದು ವರ್ಷದಲ್ಲಿ ಎಲ್ಲ ಚುನಾವಣೆಗಳು ಬರ್ತಾ ಇದೆ, ಎಲ್ಲ ಎಲೆಕ್ಷನ್ ಒಂದು ವರ್ಷದಲ್ಲಿ, ಅದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇರ್ಬೋದು, ಮತ್ತೆ ಗ್ರಾಮ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ಎಲ್ಲ ಲೋಕಲ್ ಬಾಡಿ ಎಲೆಕ್ಷನ್ ಕೂಡ ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಬೇಕಾಗ್ತದೆ. ಆ ಎಲೆಕ್ಷನ್ ಕೂಡ ನಾವು ತುಂಬಾ ಶಕ್ತಿಯುತವಾಗಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವಂತ ಕೆಲಸ ಮಾಡೋದಕ್ಕೆ, ಅದು ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು, ಯೂತ್ ಕಾಂಗ್ರೆಸ್ ಆಗಿರ್ಬೋದು, ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಪಕ್ಷದ ಒಂದು ಆದೇಶ ಇದೆ. ಅದ್ರ ಪ್ರಕಾರ ನಾವು ಈ ಒಂದು ವರ್ಷ ಕೂಡ ಪಕ್ಷವನ್ನ ಸೀರಿಯಸ್ ಆಗಿ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತ ಕಾರ್ಯಕ್ರಮ ಐದು ಗ್ಯಾರಂಟಿಗಳಿದೆಯಲ್ಲ, ಪ್ರತಿಯೊಬ್ಬ ಬಡವನ್ನ ಹೋಗಿ ಮಾತಾಡ್ಬೋದು ನಾವು. ಪ್ರತಿಯೊಬ್ಬ ಬಡವನು ಕೂಡ ಐದು ಗ್ಯಾರಂಟಿಗಳನ್ನ ಒಪ್ಕೊಂತಾರೆ, ಶ್ರೀಮಂತರು ಒಪ್ಪೋದಿಲ್ಲ. ಸಾಮಾನ್ಯ ಜನ ಬಡವರು ಐದು ಗ್ಯಾರಂಟಿಗಳೇನಿದೆ, ಶಕ್ತಿ ಕಾರ್ಯಕ್ರಮ, ಅನ್ನಭಾಗ್ಯ, ಯುವ ನಿಧಿ, ಮತ್ತೆ ಶಕ್ತಿ ಇದು ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಈ ಐದು ಕಾರ್ಯಕ್ರಮಗಳನ್ನ ಪ್ರತಿ ಮನೆ ಮನೆಗೆ ಏನು ಕಾರ್ಯಕ್ರಮ ಕೊಟ್ಟಿದೆ ನಮ್ಮ ಕಾರ್ಯಕರ್ತರು ಮುಖಂಡಗಳು ಪ್ರತಿ ಮನೆ ಮನೆ ಕೂಡ ಕಾಂಗ್ರೆಸ್ ಕಾರ್ಯಕ್ರಮಗಳಿವೆಲ್ಲ ಅಂತ ಹೇಳ್ಬೇಕಾಗ್ತದೆ. ಅಂತ ಕೆಲಸ ಮಾಡ್ತಾರೆ.